ನಮಸ್ತೆ ಎಲ್ರಿಗೂ, welcome back to my YouTube channel. Gruhalakshmi ಯೋಜನೆಯ ಅಪ್ಡೇಟ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. gruhalakshmi ಯೋಜನೆಯ 25ನೇ ಕಂತಿನ ಹಣ ನಮ್ಗಿನ್ನೂ ಬಂದಿಲ್ಲ, ನಮ್ಗಿನ್ನೂ 25ನೇ ಕಂತಿನ ಹಣ ರಿಸೀವ್ ಆಗಿಲ್ಲ, ನಾವು ಈ ಜಿಲ್ಲೆಯವರು ಆ ಜಿಲ್ಲೆಯವರು ಅಂತ ಹೇಳ್ಬಿಟ್ಟು ಪ್ರತಿನಿತ್ಯ ಕೂಡ ನೀವು ಕಮೆಂಟ್ಸ್ ಅನ್ನ ಮಾಡ್ತಾ ಇದ್ದೀರಾ. ನಿಮ್ಗೆ gruhalakshmi ಯೋಜನೆಯ 25ನೇ ಕಂತಿನ ಹಣ ಯಾಕೆ ಬಂದಿಲ್ಲ? ಹಾಗಾದ್ರೆ gruhalakshmi ಯೋಜನೆಯ 25ನೇ ಕಂತಿನ ಹಣ ಯಾರಿಗೆ ಬಂದಿದೆ? ಈಗಾಗಲೇ ಹಣ ಏನಾದ್ರೂ ಬಿಡುಗಡೆ ಆಗಿದೆಯಾ? ನಿಮ್ಗೆಲ್ಲ ಯಾವಾಗ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ, ಹಾಗಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ, ಇನ್ನೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡೋದಕ್ಕೆ ಶುರು ಮಾಡಿ. ಮೊದಲಿಗೆ ನೋಡಿ, gruhalakshmi ಯೋಜನೆಯ ಫಲಾನುಭವಿಗಳು ಪ್ರತಿನಿತ್ಯನೂ ಕೇಳ್ತಿರುವಂತಹ ಒಂದು ಡೌಟ್ ಏನಂದ್ರೆ, gruhalakshmi ಯೋಜನೆಯ 25ನೇ ಕಂತಿನ ಹಣ ಯಾವಾಗ ಬರುತ್ತೆ, ನಮ್ಗಿನ್ನೂ ಕೂಡ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾನೆ ಇರ್ತಾರೆ. ಸೊ ನಿಮ್ಗೆ gruhalakshmi ಯೋಜನೆಯ 25ನೇ ಕಂತಿನ ಹಣದ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಒಂದು ಕನ್ಫರ್ಮೇಶನ್ ಅನ್ನ ಕೊಡ್ತೀನಿ, ಒಂದು ಕ್ಲಾರಿಫಿಕೇಶನ್ ಅನ್ನ ಕೊಡ್ತೀನಿ. ನಿಮ್ಗೆಲ್ರಿಗೂ ಕೂಡ ಗೊತ್ತಿರಬೇಕಾಗುತ್ತೆ gruhalakshmi ಯೋಜನೆಯ 24ನೇ ಕಂತಿನ ಹಣ ಯಾವಾಗ ಜಮಾ ಆಯ್ತು ಏನು ಅಂತ ಹೇಳಿ. ನೋಡಿ, 2025ರಲ್ಲಿ ಅಂದ್ರೆ ಕಳೆದ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಗೃಹಲಕ್ಷ್ಮಿಯರ ಬ್ಯಾಂಕ್ ಖಾತೆಗಳಿಗೆ ಸಡನ್ ಆಗಿ 24ನೇ ಕಂತಿನ gruhalakshmi ಯೋಜನೆಯ ಹಣ ಬಂದು ಜಮಾ ಆಗುತ್ತೆ. ಅದಾದ್ಮೇಲೂ ಕೂಡ ಪ್ರತಿನಿತ್ಯನೂ ಪ್ರತಿಯೊಬ್ರು ಕೂಡ ವೇಟ್ ಮಾಡ್ತಾನೆ ಇದ್ರು. ಈಗ ಏನು ಒಂದೇ ಸಾರಿ ಎಲ್ರಿಗೂ ಕೂಡ ಹಣ ಬಂದು ಜಮಾ ಆಗೋದಿಲ್ಲ. ಪ್ರತಿನಿತ್ಯ ಕೂಡ ಒಂದಿಷ್ಟು ಲಕ್ಷ ಫಲಾನುಭವಿಗಳಿಗೆ ಹಣ ಜಮಾ ಆಗೋದ್ರಿಂದ ಡಿಸೆಂಬರ್ ತಿಂಗಳಲ್ಲಿ ಎಲ್ಲಾ ಫಲಾನುಭವಿಗಳಿಗೂ ಕೂಡ ಹಣ ರಿಸೀವ್ ಆಯ್ತು. ಅಂಡ್ ಹಾಗೇನು ಒಂದಿಷ್ಟು ಫಲಾನುಭವಿಗಳಿಗೆ ಕೂಡ ಪೆಂಡಿಂಗ್ ಹಣ ಬಾಕಿ ಇತ್ತು. ಬಾಕಿ ಇರುವಂತಹ ಫಲಾನುಭವಿಗಳಿಗೆ ಹೊಸ ವರ್ಷಕ್ಕೆ ಕರೆಕ್ಟ್ ಆಗಿ ಹೊಸ ವರ್ಷದ ಟೈಮಿಗೆ ಅಂದ್ರೆ ಜಾನ್ವರಿ 26 ಫಸ್ಟ್ಗೆ ಏನ್ ಮಾಡ್ತಾರೆ ಅಂದ್ರೆ ಪೆಂಡಿಂಗ್ ಇದ್ದಂತವ್ರಿಗೆ ಬಾಕಿ ಇರುವಂತಹ ಪೆಂಡಿಂಗ್ ಹಣ ಏನಿತ್ತು ಅದನ್ನ ಬಿಡುಗಡೆ ಮಾಡ್ತಾರೆ. ಬಿಡುಗಡೆ ಮಾಡಿದಾದ್ಮೇಲೆ ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಬಂದು ಜಮಾ ಆಗುತ್ತೆ. ಆದ್ರೆ ಈಗಲೂ ಕೂಡ ಒಂದಿಷ್ಟು ಲಕ್ಷ ಫಲಾನುಭವಿಗಳಿಗೆ gruhalakshmi ಯೋಜನೆಯ 24ನೇ ಕಂತಿನ ಹಣ ಬಾಕಿ ಇರುವಂತದ್ದು, ಓಕೆನಾ? ಸೊ ಡಿಸೆಂಬರ್ ತಿಂಗಳಲ್ಲಿ ಯಾರೆಲ್ಲ 24ನೇ ಕಂತಿನ ಹಣವನ್ನ ಪಡ್ಕೊಂಡ್ರು ಇವ್ರು ಬಂದ್ಬಿಟ್ಟು ನಮಗೆ gruhalakshmi ಯೋಜನೆಯ 25ನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ, ನಮ್ಮ ಒಂದು ಖಾತೆಗಳಿಗೆ ಯಾವಾಗ ಹಣ ಬಂದು ಜಮಾ ಆಗುತ್ತೆ ಅಂತ ಹೇಳಿ ಕೇಳ್ತಾನೆ ಇದ್ದಾರೆ. ನೋಡಿ, ಈಗಾಗಲೇ ಸರ್ಕಾರದ ಕಡೆಯಿಂದ gruhalakshmi ಯೋಜನೆಯ 25ನೇ ಕಂತಿನ ಹಣ ಬಿಡುಗಡೆ ಮಾಡಿದಾರ ಅಂತಂದ್ರೆ 100% ಆಗಿ ಇನ್ನೂ ಕೂಡ gruhalakshmi ಯೋಜನೆಯ 25ನೇ ಕಂತಿನ ಹಣವನ್ನ ಬಿಡುಗಡೆನೆ ಮಾಡಿಲ್ಲ. ಕೆಲವೊಂದಿಷ್ಟು ಕಡೆ ಹೇಳ್ತಾ ಇದ್ದಾರೆ ಈಗಾಗಲೇ gruhalakshmi ಯೋಜನೆಯ 25ನೇ ಕಂತಿನ ಹಣ ಜಮಾ ಆಗ್ತಾ ಇದೆ, ಒಟ್ಟಿಗೆ 25, 26ನೇ ಕಂತಿನ ಹಣ 4000 ಬರುತ್ತೆ, 6000 ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ಕೂಡ ಸುಳ್ಳು ಅಂತಾನೆ ಹೇಳ್ಬೋದು. ಇನ್ನೂ ಕೂಡ ಗೃಹಲಕ್ಷ್ಮಿಯರಿಗೆ gruhalakshmi ಯೋಜನೆಯ 25ನೇ ಕಂತಿನ ಹಣವನ್ನ ಸರ್ಕಾರದ ಕಡೆಯಿಂದಾನೇ ಬಿಡುಗಡೆ ಮಾಡಿಲ್ಲ. ಹಾಗಾದ್ರೆ ನಮಗೆ gruhalakshmi ಯೋಜನೆಯ 25ನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ, ಎಕ್ಸಾಕ್ಟ್ ಆಗಿ ಒಂದು ಡೇಟ್ ಹೇಳಿ ಅಂತ ನೀವು ಕೇಳೋದಾದ್ರೆ, ಸೊ ಸಿಂಪಲ್ ಆಗಿ ನೀವೇ ಯೋಚನೆ ಮಾಡಿ. ನಿಮ್ಗೆ gruhalakshmi ಯೋಜನೆಯ 25ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂದ್ರೆ ಜನವರಿ ತಿಂಗಳಲ್ಲಿ, ಅಂದ್ರೆ ಇದೇ ತಿಂಗಳಲ್ಲಿ ನಿಮ್ಗೆ 100% ಆಗಿ ಹಣ ಬಂದು ಜಮಾ ಆಗುತ್ತೆ. ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಗೆ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಿಮ್ಮೆಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ 100% ಆಗಿ ಮತ್ತೆ 2,000 ರೂಪಾಯಿ ಹಣ ಬಂದು ಜಮಾ ಆಗುತ್ತೆ. ಯಾರಿಗೆಲ್ಲ ಈಗಾಗಲೇ 24ನೇ ಕಂತಿನ ಹಣ ಜಮಾ ಆಗಿದೆಯೋ ಅಂತಹ ಒಂದು ಫಲಾನುಭವಿಗಳಿಗೆ ಸಂಕ್ರಾಂತಿ ಹಬ್ಬಕ್ಕೆ ಮತ್ತೆ gruhalakshmi ಯೋಜನೆಯ 25ನೇ ಕಂತಿನ 2,000-2,000 ರೂಪಾಯಿ ಬಂದು ಜಮಾ ಆಗುತ್ತೆ.
ಸೊ ನೀವು ಇಷ್ಟು ತಿಳ್ಕೊಬೇಕಾಗತ್ತೆ. ಇನ್ನು gruhalakshmi ಯೋಜನೆಯ ಹಣ ಬಿಡುಗಡೆನೇ ಆಗಿಲ್ಲ, ನಿಮ್ಮ ಜಿಲ್ಲೆಗೆ ಮಾತ್ರ 25ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. 25ನೇ ಕಂತಿನ ಹಣ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಇನ್ನೇನು ಹಬ್ಬಕ್ಕೆ ಇನ್ನೊಂದು 2 to 3 days ಇದೆ ಅಂದಾಗ 25ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾರೆ. ಅದಾದ್ಮೇಲೆ ಜನವರಿ ತಿಂಗಳು ಕಂಪ್ಲೀಟ್ ಆಗೋ ಅಷ್ಟರ ಒಳಗಡೆ ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ gruhalakshmi ಯೋಜನೆಯ 25ನೇ ಕಂತಿನ ಹಣ ನೇರವಾಗಿ ಅವರ ಒಂದು ಬ್ಯಾಂಕ್ ಖಾತೆಗಳಿಗೆ ಬಂದು ತಲುಪುತ್ತೆ. ಕ್ರೆಡಿಟ್ ಆಗುವಂತ ಪ್ರೊಸೆಸ್ ಈ ರೀತಿಯಾಗಿ ನಡೆಯುತ್ತೆ, ಓಕೆನಾ? 25ನೇ ಕಂತಿನ ಹಣ ಈಗಾಗಲೇ ಬಂದ್ಬಿಟ್ಟಿದೆ ಅಂತ ಹೇಳಿ ನೀವು ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆನೇ ಇಲ್ಲ. ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಏನು ಅಂತಂದ್ರೆ, ಸೊ ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ 2025ರಲ್ಲಿ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣವನ್ನ ಸ್ಕಿಪ್ ಮಾಡಿದ್ದಾರೆ, ಹಣವನ್ನ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಫೆಬ್ರವರಿ ಮಾರ್ಚ್ ತಿಂಗಳ ಹಣ ಮೋಸ ಆಗಿದೆ, ಗೃಹಲಕ್ಷ್ಮಿಯರಿಗೆ ಹಣ ಜಮಾ ಆಗಿಲ್ಲ ಅಂತ ಹೇಳ್ಬಿಟ್ಟು ಸೊ ಸಾಕಷ್ಟು ಕಡೆ ಈ ಒಂದು ನ್ಯೂಸ್ ವೈರಲ್ ಆಯ್ತು. ಜೊತೆಗೆ ಒಂದಿಷ್ಟು ಹೇಳಿಕೆಗಳನ್ನ ಕೂಡ ಕೊಟ್ಟರು, ಒಟ್ಟಿಗೆ ನಾವು 4,000 ರೂಪಾಯಿ ಹಣವನ್ನ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಜನವರಿ ತಿಂಗಳಲ್ಲಿ ಅಂದ್ರೆ ಈ ತಿಂಗಳಲ್ಲಿ ಒಟ್ಟಿಗೆ 4,000 ರೂಪಾಯಿ ಹಣ ಬಂದು ಜಮಾ ಆಗೋ ರೀತಿ ಕಾಣಿಸ್ತಾ ಇಲ್ಲ. ಯಾಕಂತಂದ್ರೆ ಅದು ಅವಾಗ ಬಂದಿರೋ ಹೇಳಿಕೆ ಅಷ್ಟೇ ಆಗಿರುತ್ತೆ. ಇಲ್ಲಿ ಹಣ ಜಮಾ ಮಾಡ್ಲಿಕ್ಕೆ 1,25,00,000ಕ್ಕಿಂತ ಹೆಚ್ಚು ಫಲಾನುಭವಿಗಳು gruhalakshmi ಯೋಜನೆಗೆ ಅರ್ಹರಿರೋದ್ರಿಂದ ಎಲ್ರಿಗೂ 2,000-2,000 ರೂಪಾಯಿ ಹಣವನ್ನ ಜಮಾ ಮಾಡಬೇಕು ಅಂದ್ರೆ 2,500ರಿಂದ 3,500 ಕೋಟಿವರೆಗೂ ಹಣ ಬೇಕಾಗುತ್ತೆ. ಇದನ್ನೆಲ್ಲ ನೋಡ್ಕೊಂಡು ಗೃಹಲಕ್ಷ್ಮಿಯರ ಬ್ಯಾಂಕ್ ಖಾತೆಗಳಿಗೆ gruhalakshmi ಯೋಜನೆಯ ಹಣವನ್ನ ಜಮಾ ಮಾಡ್ತಾರೆ. ಆದ್ರೆ ನಿಮಗಂತೂ ಖಂಡಿತವಾಗ್ಲೂ ಜನವರಿ ತಿಂಗಳಲ್ಲಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ 2,000 ರೂಪಾಯಿ ಹಣ ಜಮಾ ಆಗುತ್ತೆ. ಅದನ್ನು ಸಹ ಯಾವ ಕಂತಿನ ಹಣ ಅಂತಂದ್ರೆ gruhalakshmi ಯೋಜನೆಯ 25ನೇ ಕಂತಿನ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಬಂದು ಕ್ರೆಡಿಟ್ ಆಗುತ್ತೆ, ಓಕೆನಾ? ಸೊ ಸಾಕಷ್ಟು ಫಲಾನುಭವಿಗಳು 25ನೇ ಕಂತಿನ ಹಣದ ಬಗ್ಗೆ ಕ್ಲಾರಿಟಿಯನ್ನ ಕೊಡಿ ಕೊಡಿ ಅಂತ ಕೇಳ್ತಾ ಇದ್ರು. ಸೊ ಹಾಗಾಗಿ ನಾನು ಸಪರೇಟ್ ಆಗಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ gruhalakshmi ಯೋಜನೆಯ 25ನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಹೇಳಿ ಯಾರು ಕೂಡ ವೇಟ್ ಮಾಡುವಂತ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಸರ್ಕಾರದ ಕಡೆಯಿಂದಾನೇ gruhalakshmi ಯೋಜನೆಯ 25ನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆನೇ ಆಗಿಲ್ಲ. ನಾನು ಹೇಳ್ದ ಹಾಗೆ ಸಂಕ್ರಾಂತಿ ಹಬ್ಬದ ಟೈಮಲ್ಲೇ ಬಿಡುಗಡೆ ಆಗುತ್ತೆ. ಅದಕ್ಕಿಂತ ಮುಂಚೆ ಏನಾದ್ರೂ 2-2,000 ರೂಪಾಯಿ ಹಣ ಜಮಾ ಆಯ್ತು ಅಂತಂದ್ರೆ ನಾನು ನಿಮ್ಗೆ ಅವಾಗ ಮತ್ತೆ ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ, ಓಕೆನಾ? ಅಂಡ್ ಇಲ್ಲಿ ಯಾರಾದ್ರೂ ಕೆಲವೊಬ್ರು ಇನ್ನೂ ಕೂಡ ನಮಗೆ 24ನೇ ಕಂತಿನ ಹಣನೇ ಬಂದಿಲ್ಲ ಅಂತ ಕೇಳೋದಾದ್ರೆ ಈಗ ಇನ್ನೂ ಸಹ ಹಣ ನಿಮ್ಗೆ ಬರುವಂತ ಚಾನ್ಸಸ್ ಇದೆ. ಈ ತಿಂಗಳು ಒಳಗಡೆ ನಿಮ್ಗೆ ಪೆಂಡಿಂಗ್ ಇರುವಂತಹ ಹಣ ಏನಿದೆ ಅದು ಕೂಡ ಜಮಾ ಆಗುತ್ತೆ. ಹಾಗೆ ಏನಾದ್ರೂ 25ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ರೆ ಆ ಟೈಮಲ್ಲಿ ಬೇಕಾದ್ರೆ ಒಟ್ಟಿಗೆ 2 ತಿಂಗಳ ಹಣ 4,000 ರೂಪಾಯಿ ಜಮಾ ಆಗುವಂತಹ ಸಾಧ್ಯತೆ ಇರೋದ್ರಿಂದ ಎಲ್ಲಾ ಫಲಾನುಭವಿಗಳು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ, ಓಕೆನಾ? ಸೊ ಪ್ರತಿಯೊಬ್ಬರು ಕೂಡ ಇವತ್ತಿನ ಈ ಒಂದು ವಿಡಿಯೋಗೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ, ನಿಮ್ಗೆ gruhalakshmi ಯೋಜನೆಯ 24ನೇ ಕಂತಿನ ಹಣ ನಿಮ್ಮೊಂದು ಖಾತೆಗಳಿಗೆ ಬಂದಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಇದು ಇವತ್ತಿನ gruhalakshmi ಯೋಜನೆಯ ಅಪ್ಡೇಟ್ ಆಗಿತ್ತು. ಇದೇ ರೀತಿಯಾದ ಪ್ರತಿನಿತ್ಯದ gruhalakshmi ಯೋಜನೆಯ ಹೆಚ್ಚು ಹೆಚ್ಚು ಅಪ್ಡೇಟ್ಸ್ಗಳನ್ನ ಪಡ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಒಂದು ಚಾನಲ್ಗೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋಗೆ ಇನ್ನೂ ಯಾರೆಲ್ಲ ಲೈಕ್ ಮಾಡಿರೋ ಒಂದು ಲೈಕ್ ಮಾಡಿ. ಹಾಗೆಯೇ ಕೊನೆವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ರು ಅವ್ರಿಗೆಲ್ರಿಗೂ ಕೂಡ ಧನ್ಯವಾದಗಳು.